Hi friends, welcome to Cu Jagan vlogs. ಈಗ ಬಂದಂಥ ವಿಷಯ ಏನಂತ ಹೇಳಿದ್ರೆ, ಭೀಮನಿಗೂ ಹಾಗೂ ವಿಕ್ರಾಂತ್ಗೆ ಎರಡಿಗೂ ಡಾಟ್ ಆಗಿದೆ, ಎರಡು ಕ್ಯಾಪ್ಚರ್ ಆಗಿದೆ. ಆದರೆ ಭೀಮನ ತಗೊಂಡು ಹೋಗಲಿಕ್ಕೆ ಬಿಡ್ತಾ ಇಲ್ಲ ಸ್ಥಳೀಯರು. ಹಾಗೆ ವಿಕ್ರಾಂತನ ಈಗ ಹಗ್ಗ ಎಲ್ಲ ಕಟ್ತಾ ಇದ್ದಾರೆ. ಭೀಮನನ್ನು ಇಲ್ಲೇ ಬಿಡಲಿಕ್ಕೆ ಹೇಳ್ತಾ ಇದ್ದಾರೆ. ನಾವು ಏನು ಬೆಳಗ್ಗೆ ನಾನು ಮತ್ತು ನವೀನ್ ಬೆಳಚಿಯವರು ಈ ವಿಡಿಯೋದಲ್ಲಿ ಹೇಳಿದ್ವಿ, ಭೀಮನಿಗೂ ಡಾಟ್ ಆಗುತ್ತೆ, ಹಾಗೆ ವಿಕ್ರಾಂತ್ಗೂ ಡಾಟ್ ಮಾಡ್ತಾರೆ ಅಂಥೇಳಿ. ನಾವು ಹೇಳಿದ ಹಾಗೆಯೇ ಅದೆಲ್ಲ ಕರೆಕ್ಟಾಗಿದೆ. ತುಂಬ ಖುಷಿಯ ವಿಚಾರ. ಏನೇ ಆಗಲಿ, ಕೊನೆಗೂ ನಮ್ಮ ಕುಮ್ಕಿ ಆನೆಗಳು ಯಶಸ್ವಿ ಕಾರ್ಯಾಚರಣೆಯನ್ನು ಮಾಡಿದೆ ಅಂತೇಳಿ ಖುಷಿ ಆಗ್ತದೆ. ಹಾಗೆ ನಾವು ಕೊಟ್ಟಂಥ ಮಾಹಿತಿನೂ ಕರೆಕ್ಟಾಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಓಕೆ ಫ್ರೆಂಡ್ಸ್, ಇದರೊಂದಿಗೆ ಮತ್ತಷ್ಟು ವೀಡಿಯೋಗಳನ್ನ ಆಮೇಲೆ ಹೊಸ ವೀಡಿಯೋಗಳು ಬಂದ ಮೇಲೆ ನಿಮಗೆ ಇದು ಮಾಡಿಕೊಡ್ತೀನಿ. ಏನೇ ಆಗಲಿ, ತುಂಬ ಖುಷಿ ಆಗ್ತಿದೆ. ಯಾಕೆಂತ ಹೇಳಿದ್ರೆ, ಪಾಪ ಮಾವುತರ ಮೇಲೆ, ಕಾವಡಿಗಳ ಮೇಲೆ ಎಲ್ಲ ಏನೆಲ್ಲ ಹೇಳ್ತಾಯಿದ್ರು, ಎಲ್ಲದಕ್ಕೂ ಉತ್ತರ ಈಗ ನಮ್ಮ ಮಾವುತರು, ಕಾವಡಿಗಳು, ಅರಣ್ಯ ಇಲಾಖೆ ಸಿಬ್ಬಂದಿಗರಾಗಿರ್ಬೋದು, ವೈದ್ಯರಾಗಿರ್ಬೋದು, ಶಾರ್ಪ್ ಶೂಟರ್ ಆಗಿರ್ಬೋದು, ಹಾಗೆಯೇ ರಮೇಶ್ ಡಾಕ್ಟ್ರ್ ಅವರ 72ನೇ ಕಾರ್ಯಾಚರಣೆ, ಹಾಗೆ ನಮ್ಮ DRF Ranjan sir ಅವರ 62ನೇ ಕಾರ್ಯಾಚರಣೆ, ಹೀಗೆ ಯಶಸ್ವಿ ಕಾರ್ಯಾಚರಣೆ ಮುಂದುವರಿಸಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ. Hats off to all those team who have participated in this operation. Okay friends, thank you, ಧನ್ಯವಾದ. ಹೆಚ್ಚಿನ ಮಾಹಿತಿ ಬಂದ ತಕ್ಷಣ ನಿಮಗೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನೇನಾದರೂ ಇದ್ರೂ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು, ಹೆಚ್ಚಿನ ಮಾಹಿತಿ ನಿಮಗೆ ಸಿಗುತ್ತೆ. Okay friends.